ರೆಡಿ ಆಯಿತು Biggboss season ಹನ್ನೆರಡರ ಸೆಕೆಂಡ್ ಪ್ರೋಮೋ. ಹೌದು, ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದ ಸುದೀಪ್ ಅವರು ಇರುವ ಸೆಕೆಂಡ್ ಪ್ರೋಮೋ ನಿನ್ನೆ ಚಿತ್ರೀಕರಣಗೊಂಡಿದೆ. ಈ ಬಾರಿಯ Biggboss ಸೀಸನ್ ಹನ್ನೆರಡರ ಹೊಸ ಕಾನ್ಸೆಪ್ಟ್ಗೆ ತಕ್ಕಂತೆ ವಿಶೇಷವಾಗಿ ಪ್ರೋಮೋವನ್ನು ರೆಡಿ ಮಾಡಲಾಗಿದೆ. ಹಾಗಾದ್ರೆ Biggboss ಸೀಸನ್ ಹನ್ನೆರಡರ ಕಿಚ್ಚ ಸುದೀಪ್ ಅವರು ಇರುವ ಸೆಕೆಂಡ್ ಪ್ರೋಮೋ ಯಾವಾಗ ರಿಲೀಸ್ ಆಗಲಿದೆ, ಹಾಗೆ ಈ ಬಾರಿಯ Biggboss ಸೀಸನ್ ಹನ್ನೆರಡು ಯಾವಾಗ ಪ್ರಸಾರವಾಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಆನ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸದ್ಯ ತಾನೇ Biggboss ಸೀಸನ್ ಹನ್ನೆರಡರ ಕಣ್ಣಿನ ಲೋಗೋ ಇರುವ ಪ್ರೋಮೋ ಒಂದು ರಿಲೀಸ್ ಆಗಿದ್ದು, ಈಗ Biggboss ಸೀಸನ್ ಹನ್ನೆರಡರ ಸುದೀಪ್ ಅವರು ಇರುವ ಪ್ರೋಮೋ ಸಹ ರೆಡಿಯಾಗಿದೆ. ಹೌದು, Biggboss ಸೀಸನ್ ಹನ್ನೆರಡರ ಹೊಸ ಕಾನ್ಸೆಪ್ಟ್ಗೆ ತಕ್ಕಂತೆಯೇ ವಿಶೇಷವಾಗಿ ಪ್ರೋಮೋವನ್ನು ರೆಡಿ ಮಾಡಲಾಗಿದ್ದು, ಕಿಚ್ಚ ಸುದೀಪ್ ಅವರ ಬರ್ತ್ಡೇ ದಿನದಂದೇ ರಿಲೀಸ್ ಆಗಲಿದೆ. ಹೌದು, ಕಿಚ್ಚ ಸುದೀಪ್ ಅವರಿಗೆ ಸರ್ಪ್ರೈಸ್ ಕೊಡುವ ಸಲುವಾಗಿ ಕಿಚ್ಚ ಸುದೀಪ್ ಅವರ ಬರ್ತ್ಡೇ ದಿನದಂದೇ ಕಿಚ್ಚ ಸುದೀಪ್ ಅವರು ಇರುವ ಸೆಕೆಂಡ್ ಪ್ರೋಮೋವನ್ನ colorskannada ವಾಹಿನಿಯಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಹೌದು, ಸೆಪ್ಟೆಂಬರ್ ಎರಡರಂದು ಕಿಚ್ಚ ಸುದೀಪ್ ಅವರ ಬರ್ತ್ಡೇ ಇದ್ದು, ಆ ದಿನದಂದೇ colorskannada ವಾಹಿನಿಯಲ್ಲಿ Biggboss ಸೀಸನ್ ಹನ್ನೆರಡರ ಎರಡನೇ ಪ್ರೋಮೋ ರಿಲೀಸ್ ಆಗಲಿದೆ. ಹಾಗೆ ಈ ಬಾರಿ ಕಿಚ್ಚ ಸುದೀಪ್ ಅವರ ಕಂಡೀಷನ್ ಅಂತೆಯೇ Biggboss ನಡೆಯಲಿದೆ. ಹೌದು, ಈ ಬಾರಿಯ Biggboss ಮನೆ ಕಲರ್ಫುಲ್ ಆಗಿರಲಿದೆ. ಹಾಗೆ ಕನ್ನಡಕ್ಕೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಹಾಗೆ ಈ ಬಾರಿ ಒಳ್ಳೆಯ ಲೀಗಲ್ ಟೀಮ್ ಇರಲಿದೆ ಮತ್ತು ವಿವಾದಿತ ಸ್ಪರ್ಧಿಗಳನ್ನ ಈ ಬಾರಿ ಆರಿಸಲಾಗುವುದಿಲ್ಲ. ಹೌದು, ಕಿಚ್ಚ ಸುದೀಪ್ ಅವರ ಈ ಐದು ಕಂಡೀಷನ್ ಅಂತೆ ಈ ಬಾರಿಯ Biggboss ನಡೆಯಲಿದೆ. ಇನ್ನು ಈ ಬಾರಿಯ Biggboss ಕಾರ್ಯಕ್ರಮ ಯಾವಾಗ ಆರಂಭವಾಗಲಿದೆ ಅಂತ ನೋಡೋದಾದ್ರೆ, ಈ ಬಾರಿಯ Biggboss ಸೀಸನ್ ಹನ್ನೆರಡು ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟು ಅಂದರೆ ರವಿವಾರದಿಂದ ಆರಂಭವಾಗುವ ಸಾಧ್ಯತೆ ಇದೆ. ಅದರಿಂದ ಕಿಚ್ಚ ಸುದೀಪ್ ಅವರು ಇರುವ Biggboss ಸೀಸನ್ ಹನ್ನೆರಡರ ಎರಡನೇ ಪ್ರೋಮೋ ಇದೇ ಸೆಪ್ಟೆಂಬರ್ ಎರಡರಂದು ರಿಲೀಸ್ ಆಗುತ್ತಿದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವುದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ಬಾರಿಯ Biggboss ಸೀಸನ್ ಹನ್ನೆರಡರ ಕಾರ್ಯಕ್ರಮದಲ್ಲಿ ನೀವು ಯಾವ ಸ್ಪರ್ಧೆಗಳನ್ನು ನೋಡಲು ಬಯಸುತ್ತೀರ ಅನ್ನುವುದನ್ನು ಸಹ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.